Hi friends, welcome back to my channel. ಸುಮ್ಮನೆ ಹಾಗೆ ಒಂದು ಫೋರ್ ಫೈವ್ ಡೇಸಿಂದ ನಮ್ಮ ಮಲೆನಾಡು ಕಡೆ ತುಂಬ ಮಳೆ ಇತ್ತು. ಶಿವಮೊಗ್ಗದಲ್ಲಿ ಕೂಡ ಸಿಕ್ಕಾಪಟ್ಟೆ ಮಳೆ ಇರೋ ಕಾರಣ ಎಲ್ಲ ಸ್ಕೂಲ್ಗಳಿಗೂ ರಜೆ ಕೊಟ್ಟಿದ್ದರು. ಸೊ ನಾವು ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ, ನಮಗೆ ಆ್ಯಕ್ಚುಲಿ ನಮ್ಮ ಸೈಡೆಲ್ಲ ಸ್ವಲ್ಪ ಜಾಸ್ತಿ ಮಳೆಗಾಲದಲ್ಲಿ ಜೋಗ್ ಫಾಲ್ಸಿಗೆ ಹೋಗೇ ಹೋಗ್ತೀವಿ ಒನ್ ಟೈಮ್ ಮಳೆಗಾಲದಲ್ಲಿ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಫೈನಲಿ ಡಿಸೈಡ್ ಆಗಿಬಿಟ್ಟು ನಾವು ಮತ್ತು ನಮ್ಮ ಅಕ್ಕನ ಫ್ಯಾಮಿಲಿ ಮತ್ತು ನನ್ನ ಅಕ್ಕನ ಫ್ರೆಂಡ್ ಒಬ್ಬರು ಜ್ಯೋತಿ ಅಂತ ಹೇಳ್ಬಿಟ್ಟು, ಅವ್ರು ಮೇಕಪ್ ಆರ್ಟಿಸ್ಟು ಗೊತ್ತು, ನಾನು ಹಳೆ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ. ಅವ್ರು ಕೂಡ ಬರ್ತೀನಿ, ನಾವು ಹೋಗೋಣ, ಮಕ್ಕಳಿಗೆಲ್ಲ ರಜೆ ಅಲ್ವಾ. ಸೊ ಏನು ಮಾಡ್ತಾರೆ, ಲಾಸ್ಟ್ ವೀಕಲ್ಲಿ ಮಂಡೇ ಒಂದೇ ದಿವಸ ಸ್ಕೂಲ್ ಇದ್ದಿದ್ದು ಮಕ್ಕಳಿಗೆ. ಮಂಡೇ ಆದಮೇಲೆ ಫುಲ್ಲು ವೀಕಿ ವೀಕೆ ಫುಲ್ಲು ಲೀವ್ ಇತ್ತು. ಸೊ ಒನ್ ಡೇ ಅಷ್ಟೇ ಟ್ರಿಪ್ ಆ್ಯಕ್ಚುಲಿ. ಹೋಗೋಣ ಅಂತೇಳಿ ಹೋದ್ವಿ. ಎಲ್ಲ ಟಿಫನ್ ಮಾಡ್ಕೊಂಡು ಬಂದಿದ್ರು ಮನೇಲೆಲ್ಲರೂ, ಅವ್ರವ್ರ ಮನೆಯಿಂದ ಅವ್ರವ್ರ ಸ್ವಲ್ಪ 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 ಎಲ್ಲ ತೊಗೊಂಡು ಬಂದಿದ್ರು. ಮಮ್ಮಿನೇ ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ರು. ಮತ್ತು
ಅದು ಬಿಡ್ನಾ ಅವ್ನು ಬಿಲ್ಲಿ ಮಾಡ ನಾನು ಬಬ್ಲದ್ ಮಾಡೆ.
ಮಾಡ್ತಿದ್ದೀನಿ.
ತಿಂಡಿ ತಿಂತಾ ಇರೋದು. ತಿಂಡಿ ತಿನ್ನಮ್ಮ ಮಮ್ಮು, ತಿನ್ನು ಮಗ್ಲೆ, ತಿನ್ನು ಮಮ್ಮು. ಕಾಳು ಕಾಳು.
ಅದಕ್ಕೆ
ಏನು ಕೇಕು?
ಟೈಮ್ ಇತ್ತಲ್ಲ ಬಹಳ.
ನಾನು ಗಿಲಾಸ ಗಿಲಾಸ ಮಾಡ್ಕೊಂಡ್ ಬಂದಿರೋ ಅಂತ. ಪ್ಲೇಟ್ ಅರ್ಧ ಇಟ್ಕೊಂಡಿದ್ದು.
ಹಾಕೋಣ. ಹನ್ನೆರಡೇ ಪ್ಲೇಟ್ ಇರೋದು.
ಸರಿ ಆಯ್ತು, ಪ್ಲೇಟ್ ಇದಾವಲ್ಲ ಹಾಕೊಡೋರಿಗೆಲ್ಲ.
ಪ್ಲೇಟ್ ಹನ್ನೆರಡು ಇದಾವೆ, ಇನ್ನು ಶಾರ್ಟೇಜ್ ಇದಾವೆ ಪ್ಲೇಟ್.
ಇಲ್ಲ ಅಂದ್ರೆ ನಾವು ಜೊತೆ ಜೊತೆ ತಿಂತೀವಿ ಬಿಡೆ.
ಹ್ಞೂ, ಅದೇ ಮತ್ತೆ. ತಟ್ಟೆ ಕೊಡ ಚಿಕ್ಕಪ್ಪ, ತಟ್ಟೆ ಕೊಡು ಚಮಚ.
ಅನ್ಶಿಕಾ ಬಾ, ದೀಪ. ಅನ್ಶಿಕಾ ಬಾ. ಅರೆ ಬರ್ರಿ.
ಇಲ್ಲಿ ಇಲ್ಲಿ ಹನ್ನೆರಡು ಇದಾವೆ.
ಅನ್ಶಿಕಾ ಬಾ ಬಬ್ಲು ಇಲ್ಲಿಗೆ.
ನಾಳೆ ನಾಳೆ
ರೀ.
ಹಾ, ಒಬ್ಬ ಒಬ್ರು ಒಂದೊಂದ್ರ ತಿನ್ಬೇಕಲ್ಲ.
ಇಲ್ಲಿ ಕೊಡು. ನಮ್ ಇಬ್ರಿಗೂ ಸೇರಿ ಹಾಕ್ಬಿಡು.
ಉಮ್ಮು, ನೀನ್ ತಿಂತೀಯ ಮೊಸರು ಮೆಣಸಿನ್ಕಾಯಿ?
ನೋಡಿ, ಚಿತ್ರಾನ್ನ ತಿಂತಿದ್ದಾರೆ. ಕೇಸರಿ ಬಾತು ಮತ್ತು ಪುಳಿಯೋಗರೆ ಎಲ್ಲ ಮಾಡ್ಕೊ ಬಂದಿದ್ವಿ ನಾವು. ಆಯನೂರಿಂದ ಕೇಸರಿ ಬಾತು ಮತ್ತು ಪುಳಿಯೋಗರೆ ಮಾಡ್ಕೊ ಬಂದಿದ್ವಿ. ಶಿವಮೊಗ್ಗದಿಂದ ಇವರು ಇದು ಚಿತ್ರಾನ್ನ ಮಾಡ್ಕೊ ಬಂದಿದ್ರು.
ಏ ವಿರಾಟ್ ಬಾರೋ. ಕೇಸರಿ ಬಾತ್, ಕೇಸರಿ ಬಾತ್, ಪಾಶ ಪಾಶ, ಬೇಗ ಬಾ.
ಅವರು ಸಂಡಿಗೆ ಮಾಡ್ಕೊಬಂದಿದ್ರು. ಸಂಡಿಗೆ ನೀಡ್ತಾ ಇದ್ದಾರೆ.
ಯಾರ್ದು?
ದೀಪ ಅಂತ ಅವ್ರ ಹೆಸರು. ಅವರೇ ಅವ್ರ ಫೋನಾಗೆ ವಿಡಿಯೋ ಮಾಡ್ತಿರೋದು.
ತಿನ್ ಮಗ್ಲೇ, ತಿನ್ನು.
ಇವ್ರು ಇದ್ದಾರಲ್ಲ, ಇವರು ಹಸ್ಬೆಂಡ್, ಇವ್ರ ಹಸ್ಬೆಂಡ್ ಅವರು.
ಚಿನ್ ಇಬ್ರು ತಿನ್ನೋ ಬನ್ನಿ ಆ
ಇವ್ರಿಗೆ ಇವರು ವೈಫ್ ಆಗ್ಬೇಕು.
ಚಿನ್
ನೋಡಿ ನೋಡಿ,
ಬಂಗ್ರು ಇಲ್ಲೇ ಬನ್ನಿ, ನಾವು ಕುತ್ಕೋತೀರಾ?
ಅವ್ರ ಹಸ್ಬೆಂಡ್ ಇವರು. ಅವರಿಬ್ರು ಹಸ್ಬೆಂಡ್ ಆ್ಯಂಡ್ ವೈಫ್. ಅವರ ಮಕ್ಕಳು ಅವರು. ಅವಳು ಮತ್ತೆ ಎಲ್ಲಿದ್ದಾಳೆ ಇನ್ನೊಬ್ಳು ಇಲ್ಲಿದ್ದಾಳೆ ನೋಡಿ ಅಲ್ಲಿ ಅವಳು. ಅವರು ನಮ್ಮಮ್ಮ, ಅವನು ನಮ್ಮಣ್ಣ ಮತ್ತು ನಾನು
ಇನ್ನೊಂದ್ ಪೀಸ್ ಹಾಕ್ಸು ಕೇಸರಿ ಬಾತ್.
ಮುಂಚೆ ಮಾಡ್ತಾ ಇದ್ದು, ಇವಾಗ ಅಷ್ಟು ಮಾಡ್ತಾ ಇಲ್ಲ.
ನಾನು.
ಯಾಕ ದೀಪಕ ಕಟ್ ಮಾಡ್ತೀನಿ.
ಮಮ್ಮಿ ಮೊಸರು ಮೆಣಸಿನ್ಕಾಯಿ ಇದ್ದರೆ ಚೆನ್ನಾಗಿರತ್ತೆ ಟಿಫನಿಗೆ ಅಂತ ಹೇಳಿ ನನಗೆ ಹೇಳಿದರು. ನಾನು ಉಬ್ಬಿ ಮಾಡ್ತಾರೆ ನಮ್ಮ ಮನೇಲಿ ಮೊಸರು ಮೆಣಸಿನ್ಕಾಯಿ, ನಾವು ಬೇಸಿಗೆಯಲ್ಲಿ ಮಾಡ್ತೀವಿ, ಮಾಡಿಟ್ಕೊತೀವಿ ತುಂಬ ಸ್ಟಾಕ್. ಅಂದರೆ ಮಳೆಗಾಲದಲ್ಲೆಲ್ಲ ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಮೊಸರು ಮೆಣಸಿನ್ಕಾಯಿ ಕರ್ಕೊಂಡು ತೊಗೊಂಡು ಬಂದಿದ್ದೆ. ಮಮ್ಮಿ ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ದರು. ಆಮೇಲೆ ಜ್ಯೋತಿ ಅಕ್ಕ ಅಂತ ಅವರು ಅಂತ ಟೊಮೊಟೊ ಬಾತ್ ಮಾಡ್ಕೊಂಡ್ಬಂದಿದ್ರು. ಅಕ್ಕ ಪುಳಿಯೋಗರೆ ಮತ್ತು ಕೇಸರಿ ಬಾತ್ ಮಾಡ್ಕೊಂಡ್ಬಂದಿದ್ಲು. ಲಾಸ್ಟ್ ವ್ಲಾಗಲ್ಲಿ ಅದು ಲಾಸ್ಟ್ ಕ್ಲಿಪ್ಪಿಂಗಲ್ಲಿ ನೋಡಿರ್ಬೋದು, ಅಕ್ಕ ಕೇಸರಿ ಬಾತ್ನ ಕಟ್ ಮಾಡ್ಕೊಂಡು ಬಂದಿದ್ಲು ಕೇಕ್ ಥರ. ಸೊ ನಾನು ಕಿಲಾಸ ಅಂದ್ಕೊಂಡೆ. ಆ್ಯಂಡ್ ನಾನು ಎಲ್ಲೂ ನೋಡಿಲ್ಲ ಕೇಸರಿ ಬಾತ್ ಕಟ್ ಮಾಡೋದು. ಅವಾಗ ಅವಾಗಿನ ಕಾಲದಲ್ಲಿ ಮಾಡ್ತಿದ್ರಂತೆ, ಅವಳು ಆ ಥರ ಹೇಳಿದ್ಲು. ನಕ್ಕಿದ್ದಕ್ಕೆ ಹಾಗೆ ಹಿಂಗೆ ಸ್ವಲ್ಪ ಸ್ವಲ್ಪ ಮಾತಿಗೆ ಮಾತು, ನಾವು ಹಾಗೆ ಸ್ವಲ್ಪ ಯಾವಾಗಲೂ ಮಾತಾಡ್ತೀವಿ, ಮತ್ತು ಒಂದಾಗ್ಬಿಡ್ತೀವಿ. ತುಂಬ ಕ್ಲೋಸ್ನೆಸ್ ಅಂದರೆ ಬೈಯೋದಾಗಿರ್ಬೋದು, ಪ್ರತಿಯೊಂದು ಎಲ್ಲದು ಅಷ್ಟೇ. ಅಕ್ಕ ಎಲ್ಲ ನಾವು ತುಂಬ ಕ್ಲೋಸು, ಬೈತೀವಿ ಮತ್ತು ಮಖ ಒರೆಸ್ಕೊಳ್ಳೋದು ಮತ್ತು ಮಾತಾಡೋದು ಅಷ್ಟೇ. ಆ ಥರನೇ ಇರಬೇಕಲ್ವ, ಚೆನ್ನಾಗಿರತ್ತೆ ಫ್ಯಾಮಿಲಿ ಅಂದಮೇಲೆ ಹಾಗೆ ಇರಬೇಕು. ಆ್ಯಂಡ್ ಮತ್ತು ಹೊರಟ್ವಿ, ನೋಡ್ತಾ ಇರ್ಬೋದು ಬಳೆ ಪದ್ಮಾವತಿ ಫಸ್ಟ್ ಹೋಗ್ಬಿಡೋಣ, ಜೋಗ್ ಫಾಲ್ಸ್ ಅಲ್ಲಿ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ಬಳೆ ಪದ್ಮಾವತಿ ಟೆಂಪಲ್ ನಾನು ಯಾವಾಗಲೂ ನೋಡಿಲ್ಲ, ಇದೇ ಫಸ್ಟ್ ಟೈಮೇ ಹೋಗ್ತಾ ಇರೋದು. ಅಷ್ಟು ಸರಿ ಜೋಗ್ ಫಾಲ್ಸಿಗೆ ಬಂದ್ರೂ ನಮ್ಮ ಮಮ್ಮಿ ಲಾಸ್ಟ್ ಟೈಮ್ ಯಾವುದೋ ಫ್ರೆಂಡ್ಸ್ ಎಲ್ಲ ಟ್ರಿಪ್ಪಿಗೆ ಹೋಗಿದ್ರು, ಅವರು ಟಿ ಟಿ ಮಾಡ್ಕೊಂಡು ಅವಾಗ ಹೋಗಿದ್ರು. ಸೊ ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ದೇವಸ್ಥಾನ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು, 1day ಟ್ರಿಪ್ ಅಲ್ವಾ, ಅಲ್ಲಿ ನಿಯರಲ್ಲಿರೋದೆಲ್ಲದನ್ನು ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಅಂತೇಳಿ ಹೊರಟ್ವಿ. ಹತ್ರ ಅಂದರೆ ಟ್ವೆಲ್ ಕಿಲೋಮೀಟರ್ ತರ್ಟೀನ್ ಕಿಲೋಮೀಟರ್ ಅಷ್ಟೇ ಜೋಗ್ ಫಾಲ್ಸಿಂದ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಫುಲ್ಲು ಫಾಗು, ಮಳೆ. ನಾವು ಹೋಗಿದ್ದ ದಿವಸ ಅಂತೂ ತುಂಬ ಮಳೆ ಇತ್ತು. ಅಂದರೆ ಒಂದು ಮಿನಿಟ್ಸ್ ಮಿನಿಟ್ಸ್ ಕೂಡ ಬಿಡ್ತಾ ಇರಲಿಲ್ಲ. ಸೊ ಸ್ವಲ್ಪ ಎಲ್ಲೋ ನಿಲ್ತಾ ಇತ್ತು, ತಕ್ಷಣ ಮತ್ತೆ ಬರ್ತಾ ಇತ್ತು. ಗಾಳಿ ಮಳೆ ಆಗಿರ್ಬೋದು ತುಂಬ ಇತ್ತು. ಸೊ ಫಾಗ್ ಅಂತೂ ಸಿಕ್ಕಾಪಟ್ಟೆ ಇತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಫಾ ಅಂದರೆ ನೀರೆಲ್ಲ ಹರಿದು ಹೋಗ್ತಾ ಇರೋದು. ಮಳೆ ಆಗ ಬಂದು ಜಸ್ಟ್ ನಿಂತಿತ್ತು, ನಾನು ಅದನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಟೆಂಪಲ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗೇ ಇತ್ತು. ಆ್ಯಂಡ್ ಊಟ ಟಿಫನ್ನು, ಮಾರ್ನಿಂಗ್ ಟಿಫನ್ನು, ಮಧ್ಯಾಹ್ನ ಊಟ ಕೂಡ ಇರತ್ತಿಲ್ಲಿ. ಯಾರಾದರೂ ಬರೋದಿದ್ರೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ನೋಡ್ತಾ ಇರ್ಬೋದು ಫಾಲ್ಸ್ ಥರ ಎಷ್ಟು ಚೆನ್ನಾಗಿ ಹರಿತಾ ಇರತ್ತೆ, ಚಂದ. ಒಂದು ಮಳೆಗಾಲನೇ ಏನೋ ಒಂಥರ. ನಾನಂತೂ ಸಿಕ್ಕಾಪಟ್ಟೆ ಮಳೆಗಾಲನ ಇಷ್ಟಪಡ್ತೀನಿ. ಬೇಸಿಗೆಯಲ್ಲಪ್ಪ ಆ ಬಿಸಿಲು ಯಾಕಾದರೂ ಬರುತ್ತಪ್ಪ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಕಾಲಗಳಿಗೂ ಹೊಂದ್ಕೊಳ್ಳೇಬೇಕು. ಬಟ್ ನನಗೆ ಒಂದು ಸ್ವಲ್ಪ ಮಳೆಗಾಲ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು ನಾನು ಟೆಂಪಲ್ ತೋರಿಸ್ತಾ ಇದ್ದೀನಿ, ಬಳೆ ಪದ್ಮಾವತಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಬಳೆನೇ ಫೇಮಸ್ ಅಂತ ಹೇಳ್ಬೋದು. ಅಂದರೆ ಗ್ರೀನ್ ಕಲರ್ ಬಳೆ, ಅವರೇ ನಾವು ಅಮೌಂಟ್ ಕೊಟ್ಟರೆ ಸುಮ್ಮನೆ ಕೊಟ್ಬಿಟ್ಟು ನಾವೇನಾದ್ರು ಹರಕೆ ಹೇಳ್ಕೊಂಡ್ರೆ ಆಯ್ತು ಅಷ್ಟೇ. ದೇವ್ರನ್ನೂ ನಾನು ತೋರಿಸ್ದೆ, ಅಲ್ಲಿ ಬಳೆ ಎಲ್ಲ ಕೊಡ್ತಾರೆ, ಸೊ ಕೊಡೋದಷ್ಟೇ. ನನ್ನ ಅಕ್ಕ ಏನೋ ಕೊಟ್ಬಿಟ್ಟು ಏನೋ ಹರಕೆ ಇದು ಮಾಡ್ಕೊಂಡ್ಲು. ಆ್ಯಂಡ್ ಹುತ್ತ ಇದೆ, ಹುತ್ತದ ಮೇಲ್ಗಡೆ ಬಳೆಗಳನ್ನು ಜೋಡಿಸ್ತಾರೆ ನಾವು ಕೊಟ್ಟಿದ್ದು. ಆ ಥರ ಈ ದೇವಸ್ಥಾನದಲ್ಲಿ ಇದಿದೆ. ಬಟ್ ಇದೇ ಫಸ್ಟ್ ಟೈಮ್ ನಾವು ಬಂದಿರೋದ್ರಿಂದ ಇಲ್ಲಿ ಒಂದು ರಾಕ್ಷಸ ಅಂತ ಹೇಳ್ಬಿಟ್ಟು ಒಂದು ದೇವರಿದೆ.
ಅಲ್ಲೂ ಕೂಡ ತುಂಬ ಚಿಕ್ಕ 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 ವಿಗ್ರಹಗಳೆಲ್ಲ ಇತ್ತು. ಆ್ಯಂಡ್ ಅಲ್ಲೇ ಮುಗಿಸ್ಕೊಂಡು ನಾವು ಜೋಗ್ ಫಾಲ್ಸಿಗೆ ಬಂದ್ವಿ. ನೋಡ್ತಾ ಇರ್ಬೋದು ಫುಲ್ಲು ಫಾಗು, ಸ್ವಲ್ಪನೂ ನಮಗೇನು ಕಾಣಿಸ್ಲಿಲ್ಲ. ವೇಸ್ಟ್ ಅಂದರೆ ವೇಸ್ಟ್ ಅಂತ ಅನ್ನಿಸ್ಬಿಡ್ತು. ಅಂದರೆ ಮತ್ತು ತುಂಬ ನೀರಲ್ಲೂ ಬಿಡ್ತಾ ಇರಲಿಲ್ಲ ಸ್ವಲ್ಪ, ಅಂದರೆ ತುಂಬ ರೈನ್ ಇರೋದ್ರಿಂದ ಆಮೇಲೆ ಫುಲ್ಲು ರಶ್ ಇತ್ತು. ಅಷ್ಟು ಮಳೆ ಇದ್ರೂ ತುಂಬ ಜನ ಇದ್ದರು. ಸೊ ತುಂಬ ಅಂದರೆ ಆ ಕಡೆ ಫಸ್ಟ್ ಒಂದು ಸ್ಟೆಪ್ ಸೈಡ್ ಬರುತ್ತಲ್ಲ, ಅಲ್ಲಿ ಬಿಡ್ತಾ ಇರಲಿಲ್ಲ. ಈ ಕಡೆ ಲೆಫ್ಟ್ ಸೈಡಿಂದ ಹೋದ್ವಿ. ಬಟ್ ತುಂಬ ಬೇಜಾರಾಯಿತು, ಏನು ನೋಡೋಕ್ಕೆ ಆಗಲಿಲ್ಲ. ಸ್ವಲ್ಪನೂ ಫಾಲ್ಸ್ ಏನು ಕಾಣಲೇ ಇಲ್ಲ. ಜೋಗ್ ಫಾಲ್ಸಿಗೆ ಹೋಗಿದ್ದೇ ವೇಸ್ಟು ಅಂತ ಅನ್ನಿಸ್ಬಿಡ್ತು. ಈ ಮಳೆಗಾಲದಲ್ಲಿ ಯಾರು ಹೋದರೆ ಹೋಗಬೇಡಿ, ಸ್ವಲ್ಪ ನೋಡ್ಕೊಂಡು ಹೋಗಿ. ಮಳೆ ನಿಂತಿರುವಾಗ, ಸ್ವಲ್ಪ ಬಿಸಿಲು ಬಂದಿರುವಾಗ. ಅಂದರೆ ಇಲ್ಲಿ ನಿಂತಿರುತ್ತೆ, ಬಟ್ ಅಲ್ಲಿ ಮಾತ್ರ ಮಳೆ ಬರ್ತಾನೆ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನಾವಿಷ್ಟು ಮಳೆಗಾಲದಲ್ಲಿ ಯಾವಾಗಲೂ ವರ್ಷ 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 ಹೋಗೇ ಹೋಗ್ತೀವಿ. ಹೋದಾಗ್ಲೂ ಯಾವತ್ತೂ ಈ ಥರ ನಾವು ನೋಡ್ಲಿಲ್ದಂಗೆ ಬಂದೇ ಇರಲಿಲ್ಲ. ಸೊ ತುಂಬ ಫೀಲ್ ಆಯಿತು ಜೋಗ್ ಫಾಲ್ಸಿಗೆ ಬಂದು ಜೋಗ್ ಫಾಲ್ಸ್ ನೋಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅಷ್ಟೇ ಖುಷಿ ಆಯಿತು. ಇಲ್ಲಿ ನಿಪ್ಲಿ ಫಾಲ್ಸ್ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ನನ್ನ ಅಣ್ಣ ಮತ್ತು ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿದ್ನಂತ ಒಂದು ಸರಿ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ನು ಹೇಳ್ದ. ಅಲ್ಲಿ ವೇಸ್ಟ್ ಆಗಿದ್ದಕ್ಕೂ ಬಂದಿದ್ದಕ್ಕೂ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫಾಲ್ಸು, ಆ ಸುಂದರ ನೋಟ, ಆಹಾ, ಎರಡು ಕಣ್ಣು ತುಂಬಿಕೊಳ್ಳಲು ಸಾಧ್ಯವಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ. ಇದೇ ಫಸ್ಟ್ ಟೈಮ್ ನಾವು ಈ ಫಾಲ್ಸಿಗೆ ಬಂದಿದ್ದು. ಸುಮ್ಮನೆ ಜಸ್ಟ್ ತುಂಬ ಅಗ್ಲವಾಗಿ ನೀರು ಹರ್ದ ಹರ್ದು ಹೋಗ್ತಾ ಇರುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ. ಇಲ್ಲಿ ಆಗಸ್ಟ್ ಟೈಮ್ ಸೆಪ್ಟೆಂಬರ್ ಟೈಮಲ್ಲಿ ಬರಬೇಕಂತೆ ಅಲ್ಲೊಬ್ಬರು ಹೇಳ್ತಾ ಇದ್ರು ನಮಗೆ. ಆಗಸ್ಟು ಸೆಪ್ಟೆಂಬರಲ್ಲಿ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು, ಮಳೆ ಕೂಡ ಕ ಅಷ್ಟಿರಲ್ವಲ್ಲ, ಸೊ ತುಂಬ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಬಂದು ಬನ್ನಿ ಒಂದು ಟೈಮ್ ಅಂತ ಹೇಳಿದರು. ಹಾಗೆ ನಾವು ವೀಡಿಯೋಸ್ ಅಂತೆ ಅದು ಇದೆಲ್ಲ ಸ್ವಲ್ಪ ಸ್ವಲ್ಪ ಫೋಟೋಸು ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಎಲ್ಲ ಅಕ್ಕ ಎಲ್ಲ ಮಾಡ್ಕೊಳ್ತಾಯಿದ್ರು. ಲಾಸ್ಟ್ ಲಾಸ್ಟಿಗೆ ನಮ್ಮ ಅಕ್ಕವ್ರು ನೋಡ್ಲಾರ್ದ್ರೆ ನೀರಲ್ಲೇ ಆಟ ಆಡಿದ್ರು. ಅಷ್ಟು ಮಳೆ ಇದ್ರೂ ಆಟ ಆಡಿದ್ರು ಅವರು. ನಾವೇನು ಆಟ ಆಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಈಗ ವೆದರು ಸರಿ ಇಲ್ಲ, ಈಗ ಮಳೆ ಬರ್ತಾ ಇರತ್ತೆ, ಸುಮ್ಮನೆ ನಾವು ಮಲ್ಗೋದು ಆಮೇಲೆ ಒಂಥರ ಅಲ್ವಾ ಅದು ಮನಸ್ಸಿಗೂ ಅಷ್ಟು ಇದನ್ಸಲ್ಲ. ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸ್ಬೇಕು, ಈಗ ಒಂದು ವೀಕ್ ರಜೆ ಆಗಿದೆ, ಈಗ ನಾವು ಮಲಗಿದ್ರೆ ಮತ್ತು ಮಕ್ಕಳಿಗೂ ಒಂಥರ ಫೀಲ್ ಆಗುತ್ತೆ. ಟಿಫನ್ ಮಾಡೋದಾಗಿರ್ಬೋದು, ಕೆಲಸ ಅದು ಇದು ಎಲ್ಲ ಇರುತ್ತಲ್ವ ಮನೆ ಅಂತ ಅಂದಮೇಲೆ. ಸೊ ನೆನೆಯೋಕ್ಕೇನು ಹೋಗಲಿಲ್ಲ, ಭಯ ಆಯಿತು, ನಾವು ಆಟ ಆಡಲಿಲ್ಲ. ತುಂಬ ಕೋಲ್ಡ್ ನೀರಲ್ವ, ಮಳೆ ನೀರಲ್ಲಿ ನೆಂದರೆ ಬೇಗ ಫೀವರ್ ಆಗಿರ್ಬೋದು, ಥರ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ಡೆಂಗ್ಯೂ ಬೇರೆ ಬಂದಿದೆ, ಸೊ ಸ್ವಲ್ಪ ಭಯ ಆಗುತ್ತೆ ಮಳೇಲಿ ನೆಂದ್ಬಿಟ್ಟು ಜ್ವರ ಎಲ್ಲ ಬರ್ಸ್ಕೊಳ್ಳೋದಕ್ಕೆ. ಡೆಂಗ್ಯೂ ಬರೋದ್ರಿಂದ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೂ ಒಂಥರ ಇದಲ್ವಾ, ಸುಮ್ಮನೆ ಯಾಕೆ ಅಷ್ಟೊಂದೆಲ್ಲ ತೊಂದರೆಗಳು ಅಂತ ಹೇಳ್ಬಿಟ್ಟು ಅಷ್ಟೊಂದು ನೆನೆಯೋಕ್ಕೇನು ಹೋಗಲಿಲ್ಲ. ಮಳೆ ನಿಂತಾಗ ಜಸ್ಟ್ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಅಕ್ಕೋರೆಲ್ಲ ಆಟ ಆಡ್ತಾಯಿದ್ರು, ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ನನ್ನ ಹುಬ್ಬಿ ದಪ್ತೀನಿ ದಪ್ತೀನಿ ಅಂತೇಳಿ ಇದು ಮಾಡ್ತಾ ಟೀಸ್ ಮಾಡ್ತಾಯಿದ್ರು. ಸುಮ್ಮನೆ ಕಾಮಿಡಿ ಮಾಡ್ತಾರೆ ಅಷ್ಟೇ, ಹಾಗೆಲ್ಲ ದಬ್ಬಲ್ಲ. ಅವ್ರು ನನಗೆ ತಮಾಷೆ ಮಾಡಿಸ್ಕೊಂಡು ನನ್ನ ಹತ್ರ ಬೈಸ್ಕೊಳ್ಳೋದ್ರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಇಲ್ಲ. ಆವಾಗವಾಗ ಆ ಥರ ಕೀಟ್ಲೆ ಮಾಡ್ತಾ ಬೈಸ್ಕೊಳ್ತಾನೆ ಇರ್ತಾರೆ, ನಾನು ಬೈತಾನೆ ಇರ್ತೀನಿ. ಆ್ಯಂಡ್ ಮಕ್ಳಿಗೆ ಕೂಡ ಚೆನ್ನಾಗಿ ಎಂಜಾಯ್ ಮಾಡೋ ಥರ ಆಟ ಆಡಿಸ್ತಾಯಿದ್ರು. ನನ್ನ ಮಗಳು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಮಕ್ಕಳು ಸಹ ಸ್ವಲ್ಪ ಹಸಿ ಮಾಡಿಕೊಂಡ್ರು ಬಟ್ಟೆಗಳು. ಈ ಥರ ಸೈಡೆಲ್ಲ ಹೋದಾಗ ಮಕ್ಳುಗಳಿಗೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಗಳನ್ನು ತೊಗೊಂಡೋಗಿ ನಾನೊಂದು ಎಲ್ಲರಿಗೂ ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಎಲ್ಲೇ ಹೋದ್ರೂ ಟ್ರಿಪ್ ಟ್ರಿಪ್ಪು ಎಷ್ಟು ದಿನನಾದರೂ ಆಗಲಿ, ಒಂದು ದಿನನಾದರೂ ಆಗಲಿ, ಆ ಬಟ್ಟೆ ಆಗಿರ್ಬೋದು, ಅವರಿಗೆ ನೀರು ಬಾಟಲ್ಗಳು ಒಂದೆರಡೆರಡು, ಬಟ್ಟೆ ಅಂತೂ ಒಂದು ಮೂರ್ನಾಲ್ಕು ಜೊತೆ ಜೊತೆ ಇರಲಿ. ಚಿಕ್ಕ ಚಿಕ್ಕ ಮಕ್ಕಳಲ್ವಾ, ಅವ್ರು ಏನು ಮಾಡ್ಕೊಳ್ತಾರೆ ಅನ್ನೋದು ನಮಗೇನು ಐಡಿಯಾ ಇರಲ್ಲ. ಅಲ್ಲಿ ಹೋದಾಗ ಅಲ್ಲಿ ಸಿಗಲ್ಲ. ಸೊ ಎಕ್ಸ್ಟ್ರಾ ಇಟ್ಕೊಂಡು ಹೋದರೆ ಪೇರು ಒಳ್ಳೇದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಅದಕ್ಕೆ ಕೂಡ ಒಂದು ರೀಲಿಗೆ ಬೇಕು, ನನಗೆ ರೀಲ್ಸ್ ಇರೋದು ನೆಟ್ವರ್ಕ್ ಇರಲಿಲ್ಲ ಅಲ್ಲಿ, ರೀಲ್ಸ್ ಮಾಡ್ಲಿಕ್ಕೆ ಬೇಕು, ಖಾಲಿ ವಿಡಿಯೋ ಮಾಡ್ಕೊಳ್ಳಿ, ನಾನು ಆಮೇಲೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಅವ್ರದ್ದು ಒಂದು ವೀಡಿಯೋ ಮಾಡಿದೆ. ನಾವು ಕೂಡ ವೀಡಿಯೋ ಮಾಡ್ಕೊಂಡು ಫೋಟೋ ಎಲ್ಲ ತಗೊಂಡು ನೋಡೋಣ ಏನಾದರೂ ತಿನ್ನೋಣ, ಒಂಥರ ಹಶ್ವಾಗ್ತಾಯಿತ್ತು, ಅಲ್ಲೆಲ್ಲ ಆಟ ಆಡಿ ಬಂದಿದ್ದು. ಸೊ ಗೋಬಿ, ಆಮೇಲೆ ಎಗ್ ರೈಸು, ಏನೇನೋ ತುಂಬ ವೆರೈಟೀಸ್ ಆಫ್ ಅಲ್ಲಿ ಮಾರ್ತಾಯಿದ್ರು. ಅದಾದಮೇಲೆ ಜೋಳ ಅಂತೆ ಎಲ್ಲ ಮಾರ್ತಾಯಿದ್ರು. ಸೊ ಸ್ವಲ್ಪ ನಾವು ತೊಗೊಂಡ್ವಿ ಜೋಳ, ಹಸಿ ಜೋಳ, ಬೇಯಿಸಿದ್ದು ಈ ಸುಟ್ಟಿದ್ದೆಲ್ಲ ತುಂಬ ಚ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಫೈರ್ ಗೋಬಿ ಕೂಡ ಮಾಡ್ತಾಯಿದ್ರು ಅಲ್ಲೊಬ್ಬರು ಬ್ರದರು, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹೇಗಂತ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಅದೊಂದು ಕ್ಲಿಪ್ಪಿಂಗ್ ಇರಲಿ ಅಂತೇಳಿ ನಮ್ಮ ಅದಕ್ಕೆ ವಿಡಿಯೋ ಮಾಡಿದರು, ಅದನ್ನು ನಾನು ಇದಕ್ಕೆ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಗೋಬಿ ಮಾತ್ರ ಚೆನ್ನಾಗಿತ್ತು, not bad, ಅಂದರೆ ತುಂಬ ಏನು ಟೇಸ್ಟಿ ಅಲ್ಲ, ಓಕೆ ಥರ ಇತ್ತು. ಆಮೇಲೆ ಬೋಂಡ, ಆಮೇಲೆ ಗೋಬಿ, ಡ್ರೈ ಗೋಬಿ ಅದು ಇದೆಲ್ಲ ತಿನ್ಕೊಂಡು ನಾವು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಆ್ಯಂಡ್ ಇಲ್ಲಿ ಟಿಫನ್ ತಿನ್ನಲಿಕ್ಕೆ ಅಂತೇಳಿ ನಿಲ್ಸಿದ್ವಲ್ಲ ಅದು ಲೇಔಟು, ಅಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು. ಸೊ ಅದೊಂದು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿದ್ದೆ. ಆ್ಯಂಡ್ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಓಕೆ, ಸ್ವಲ್ಪ ಮಳೆ ಸೌಂಡ್ ಕೇಳ್ತಾ ಇದ್ದೇನೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಮಳೆ ಸೌಂಡು. ತುಂಬ ಮಳೆ ಬರ್ತಾ ಇದೆ, ಎಷ್ಟು ಅಂದರೆ ಹೇಳಕ್ಕೆ ಹೊರಗಡೆ ಕಾಲಿಡ್ಲಿಕ್ಕೂ ಆಗಲ್ಲ, ಅಷ್ಟು ಮಳೆ ಬರ್ತಾ ಇದೆ. ಲಾಸ್ಟ್ ಟೈಮ್ ಅಂತೂ ಓವರ್ ಬಿಸಿಲು ಬಂದುಬಿಟ್ಟು ರೈತರಿಗೆಲ್ಲ ತುಂಬ ಲಾಸ್ ಆಯಿತು. ಈ ಸರಿ ಜಾಸ್ತಿ ಮಳೆ ಬಂದು ಎಲ್ಲಿ ಬೆಳೆಗಳೆಲ್ಲ ಹಾಳಾಗುತ್ತೋ, ಅವ್ರಿಗೆ ಈ ಸರಿ ಕೂಡ ಲಾಸ್ ಆಗುತ್ತೋ ಅನ್ನೋದೇ ಒಂಥರ ಫೀಲಿಂಗ್ ಇರುತ್ತಲ್ವ ಎಲ್ರಿಗೂ. ಅವರು ಚೆನ್ನಾಗಿದ್ರೇ ಅಲ್ವಾ ನಾವುಗಳೆಲ್ಲ ಚೆನ್ನಾಗಿರೋಕೆ ಸಾಧ್ಯ. ಸೊ ಈ ಸರಿನಾದರೂ ಆ ದೇವರಲ್ಲಿ ಬೇಡ್ಕೊಳ್ಳೋಣ ಎಲ್ಲರೂ ಚೆನ್ನಾಗಿ, ಅಂದರೆ ಅವರಿಗೆ ತುಂಬ ಲಾಸ್ ಆ ಥರ ಎಲ್ಲ ಆಗಬಾರ್ದು. ಅವ್ರು ಹಾಕಿರೋ ದುಡ್ಡಿಗೆ ಸ್ವಲ್ಪನಾದರೂ ಲಾಭ ಬಂದು ಅವರು ಸ್ವಲ್ಪ ಇದಾಗಬೇಕು, ಉದ್ಧಾರ ಆಗಬೇಕು. ಅವಾಗ ನಮಗೂ ಕೂಡ ಬೆಳೆಗಳು ಎಲ್ಲ ಸಿಗತ್ತೆ, ಪ್ರತಿಯೊಂದು ರೇಟ್ಗಳೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇವತ್ತಿಗಿಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಓಕೆ, ಅಲ್ಲಿ ತನಕ ಕಾಯ್ತಾ ಇರಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Okay, bye bye.